ಪ್ರಿಯ ವೀಕ್ಷಕರೇ, ನಮಸ್ತೆ. ಸಾರಿಗೆ ಸಂಸ್ಥೆಯ ಹಲವಾರು ಬೇಡಿಕೆಗಳು ಅಂದರೆ ಮೂವತ್ತೆಂಟು ತಿಂಗಳ ಬಾಕಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಗ್ರಿಮೆಂಟ್, ಈ ಎರಡರ ಹೋರಾಟದಲ್ಲಿ ಸಾರಿಗೆ ಸಂಸ್ಥೆ ನೌಕರರು ಈಗಾಗಲೇ ಎಲ್ಲ ತಯಾರಿ ಮಾಡಿಕೊಂಡಿದ್ದಾರೆ. ಮುಂದಿನ ತಿಂಗಳು ಐದನೇ ತಾರೀಕು ಫಿಕ್ಸ್ ಮಾಡಿರುವ ಹೋರಾಟ ಮುಷ್ಕರ ಯಶಸ್ವಿಯಾಗಲಿ ಅಂತೇಳಿ ಅಲ್ಲೇ ರಾಜ್ಯಾದ್ಯಂತ ಆಲ್ರೆಡಿ ಎಲ್ಲ ಸಭೆಗಳು ನಡೀತಾ ಇದೆ, ಎಲ್ಲ ಧರಣಿಗಳು ಪ್ರಾರಂಭ ಆಗಿದ್ದಾವೆ. ಐದನೇ ತಾರೀಕಂತೂ ಸಾರ್ವಜನಿಕರ ಹೋರಾಟ ಗ್ಯಾರಂಟಿ, ಸಾರ್ವಜನಿಕರಿಗೆ ಮಾತ್ರ ಬಸ್ ಇರೋದಿಲ್ಲ ಅಂತ ಗ್ಯಾರಂಟಿ ಆಗಿದೆ.
ಪರ್ಮನೆಂಟ್ ಆಗಿ ಗುಲಾಮರಾಗಿರ್ತೀನೋ ಇಲ್ಲ ಅವತ್ತು ಎದ್ದು ಹೋರಾಟ ಮಾಡ್ತೀನೋ, ಎಲ್ಲ ಒಂದೇ ಚಾಯ್ಸ್ ಇವತ್ತು.
ಇಪ್ಪತ್ನಾಲ್ಕರಿಂದ ಹಲವಾರು ಬಾರಿ ಮೀಟಿಂಗ್ಗಳನ್ನ ಮಾಡಿ ಈಗ ಕೊನೆಯಲ್ಲಿ ಸಿ ಎಂ ಅವರು ಬೇರೆ ರೀತಿಯ ವರ್ಷನ ತೆಗೆದಿರೋದ್ರಿಂದ ನಾವು ಮುಷ್ಕರಕ್ಕೆ ಹೋಗಬೇಕಂತ ಸಂದೇಶವನ್ನು ರಾಜ್ಯದ ಜನತೆಗೆ ಮತ್ತು ಕಾರ್ಮಿಕರಿಗೆ ಕೊಡೋದಕ್ಕೆ ಇಷ್ಟಪಟ್ಟಿದ್ದೀವಿ.
ಶರೀರಕ್ಕೆ ಎಂಬತ್ಮೂರಾಗಿದೆ, ಮನಸ್ಸಿನ್ನು ಮೂವತ್ತೆಂಟರಲ್ಲೇ ಇದೆ.
ಕಾರ್ಮಿಕರ ಜಂಟಿ ಸಮಿತಿಯ ಹೋರಾಟ ಯಶಸ್ವಿಯಾಗುವ ಮುನ್ನವೇ ಈಗಾಗಲೇ ಎಲ್ಲ ರಾಜ್ಯಾದ್ಯಂತ ವಿಭಾಗಗಳಲ್ಲಿ ಸಭೆಗಳು ನಡೀತಾ ಇದೆ. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಎಲ್ಲರೂ ಜಂಟಿ ಸಮಿತಿಯವರು ಎಲ್ಲ ನೌಕರರಿಗೆ ವಿಚಾರಗಳನ್ನು ಮುಟ್ಟಿಸುತ್ತಿದ್ದಾರೆ. ಹೋರಾಟ ಯಶಸ್ವಿಯಾಗುವುದಕ್ಕೆ ಎಲ್ಲ ಕೈ ಜೋಡಿಸುವಂತೆ ಕೇಳುತ್ತಿದ್ದಾರೆ. ಈಗಾಗಲೇ ತೊಂಬತ್ತೊಂಬತ್ತು ಭಾಗ ಎಲ್ಲ ನೌಕರರು ಈ ಸಭೆಗೆ ಹಾಜರಾಗಿ ನಾವು ಈ ಕಾರ್ಯಕ್ರಮ ಮುಷ್ಕರವನ್ನು ಯಶಸ್ವಿ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಸಾರ್ವಜನಿಕರು ಇದಕ್ಕೆ ಸಹಕರಿಸಬೇಕೆಂದು ಆಲ್ರೆಡಿ ಈಗಾಗಲೇ ನೌಕರರು ಮನವಿ ಮಾಡ್ತಾ ಇದ್ದಾರೆ. ಇವರ ಯಶಸ್ವಿ ಇವರ ಮುಷ್ಕರ ಯಶಸ್ವಿಯಾಗಿ ನಡೀಲಿ ಅಂತೇಳಿ ನಮ್ಮ ಮಾಧ್ಯಮದ ವತಿಯಿಂದ ಕೇಳ್ಕೊತಾ ಇದ್ದೀವಿ.